ಸ್ನೇಹಿತರೆ, ನನ್ನ ಡ್ರೀಮು Atal Tunnel ನೋಡೋದಿತ್ತು, ನೋಡಬೇಕಾಗಿತ್ತು, ಬಂದೆ, ನಿಮ್ಮನ್ನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಬಿಸಿಲು ಬೀಳತ್ತೆ, ಆ ಕಡೆ ಅಂತೂ ಬಿಸಿಲೇ ಇಲ್ಲ, ಸಿಕ್ಕಾಪಟ್ಟೆ ಚಳಿ ಅಂತೆ, ಮೈನಸಲ್ಲಿದೆ, ಇಲ್ಲೂ ಮೈನಸಲ್ಲೇ ಇದೆ. ನಾವಿದ್ದೀವಿ ಇವಾಗ ಅಟಲ್ ಟನಲಲ್ಲಿ. ಮನಾಲಿಯಿಂದ ಸುಮಾರು ಮೂವತ್ತು ಮೂವತ್ತೈದು ಕಿಲೋಮೀಟರ್ ದೂರ ಇರ್ತಕ್ಕಂಥ ಈ ಅಟಲ್ ಟನಲ್ಲು ನಮಗೆ ಈ ಕಾರ್ಗಿಲ್ಲು, ಡ್ರಾಸು, ಲಡಾಖಿಂದೆಲ್ಲ ಬರಬೇಕಾದ್ರೆ ಸುಮಾರು ರೊಟಾಂಗ್ ಪಾಸ್ನ ಅವಾಯ್ಡ್ ಮಾಡೋದಕ್ಕೆ ಒಂದು ಬೆಟ್ಟ ಇದೆಯೇ, ನನ್ನ ಹಿಂದೆ ಏನು ಬೆಟ್ಟ ಕಾಣಿಸ್ತಾ ಇದೆ, ಈ ಬೆಟ್ಟವನ್ನು ಕೊರೆದು ಒಂಬತ್ತು ಒಂಬತ್ತುವರೆ ಕಿಲೋಮೀಟರ್ ಕೊರೆದು ಬಹಳ ಸುಸಜ್ಜಿತವಾಗಿ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂದರೆ ಏಷ್ಯಾದ ಅತಿ ದೊಡ್ಡ ಟನಲ್ಲು, ಹಾಗೆ ಪ್ರಪಂಚದ ಅತಿ ಎತ್ತರದ ಪ್ರದೇಶದಲ್ಲಿರ್ತಕ್ಕಂಥ ಒಂದು ಟನಲ್ಲು. ಈ ಟನಲ್ಲಿಂದಾಗಿ ಸುಮಾರು ಟ್ರಾವೆಲ್ ಮಾಡೋರಿಗೆ ಒಂದು ನಾಲ್ಕೈದು ಅವರ್ ಜರ್ನಿ ಮತ್ತೆ ಒಂದು ಮೂವತ್ತು ಮೂವತ್ತೈದು ಕಿಲೋಮೀಟ್ರು ಡಿಸ್ಟೆನ್ಸ್ ಕೂಡ ಉಳಿತಾಯ ಆಗತ್ತಂತೆ. ಪ್ರತಿಯೊಂದು ತೋರಿಸ್ತಾ ಹೋಗ್ತೀನಿ. ಸಖತ್ತಾಗಿದೆ ದಾರಿಯಿಂದ ಬರ್ತಕ್ಕಂಥ ವ್ಯೂಸು ಮತ್ತೆ ಆ ಕಡೆ ಭಾಗ ಪ್ರತಿಯೊಂದು ಸಖತ್ತಾಗಿದೆ. ನಾನು ಈ ಜಬ್ we met film ನೋಡಿದಾಗ ಈ ಥರ ಹೋಗಬೇಕು ಅಂತ ಅನ್ಕೊಂಡಿದ್ದೆ, ಯಾಕಂದ್ರೆ ಆ ಕಡೆ ಈ ಕಡೆ ಐಸು, ಮಧ್ಯದಲ್ಲಿ ಕಾರ್ ಹೋಗ್ಬೇಕು ಅಂತ ಹೇಳಿ. ಈ ಥರ ಇದೆ, ಭಾಳ ಸಖತ್ತಾಗಿದೆ. ಬನ್ನಿ ನನ್ನ ಜೊತೆ ಜಾಯ್ನ್ ಆಗಿ. ತುಂಬ ದೂರದಿಂದ ಬಂದಿದ್ದೀನಿ, ತುಂಬ ಚಳಿನಲ್ಲಿ ನಡುಕ್ತಾ. ಸೊ ನನ್ನ ಈ ಶ್ರಮಕ್ಕೆ ಕನ್ನಡಿಗರ ಆಶೀರ್ವಾದ ಸದಾ ಇರತ್ತೆ ಅಂತ ಭಾವಿಸ್ತಾ welcome ಮಾಡ್ತಾ ಇದ್ದೀನಿ. ಈ ವಿಡಿಯೋ ಮುಖಾಂತರ ತಾವೇನಾದರೂ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ಬನ್ನಿ ನನ್ನ ಜಾಯ್ನ್ ಆಗಿ. ನಾನು ನಿಮ್ಮ ಅರುಣ್, Travelling Trekker. ನೋಡಿ, ಇದಕ್ಕೆಲ್ಲ ಹೆಂಗೆ ಮುಚ್ಕೊಂಡಿದೆ ಪಬ್ಲಿಕ್ ಕನ್ವೀನಿಯನ್ಸ್ಗೆ ಟಾಯ್ಲೆಟ್ ಮಾಡಿರೋದೆಲ್ಲ ಫುಲ್ ಎಲ್ಲ ಮುಚ್ಚೋಗಿದೆ. Border Roads Organisation Atal Tunnel Rohtang. Altitude ನೋಡಿ, ಹತ್ತು ಸಾವಿರದ ನಲವತ್ತು ಅಡಿ ಮೇಲೆ. ಸಖತ್ತಾಗಿದೆ ಸ್ನೇಹಿತರೆ. ಇಲ್ಲಿಗೆ ಬರೀ ಫೋರ್ ಇಂಟು ಫೋರ್ ಅಷ್ಟೇ ಬಿಡೋದು, ಫೋರ್ ಇಂಟು ಟೂ ಬಿಡಲ್ಲ. ಯಾಕೆ ಅಂತ ಹೇಳಿದ್ರೆ ಕೆಟ್ಟೋಗಿ ನಿಂತೋಗ್ಬಿಟ್ರೆ ತಿರ್ಗಾ ಅದನ್ನೆಲ್ಲ ಕ್ಲಿಯರ್ ಮಾಡೋದು ಎಲ್ಲ ಸಮಸ್ಯೆ ಆಗತ್ತೆ ಅಂತ. ನಿಮ್ಮ ಹತ್ರ ಫೋರ್ ಇಂಟು ಫೋರ್ ಇದ್ರೆ ನಿಮ್ಮನ್ನೂ ಕೂಡ ಆರಾಮಾಗಿ ಬಿಡ್ತಾರೆ ಗಾಡಿಗಳನ್ನ. ನಾವು ಬಾಡಿಗೆ ಗಾಡಿ ಮಾಡ್ಕೊಂಡು ಬರಬೇಕು ಅಂತಾನೆ ಇಲ್ಲ, ಒಟ್ಟಿನಲ್ಲಿ ಫೋರ್ ಇಂಟು ಫೋರ್ ವೆಹಿಕಲ್ ಆಗಬೇಕು. ಸ್ನೇಹಿತರೆ, ಸ್ನೋಫಾಲ್ ಆಗಿ ಒಂದು ಮೂರು ವಾರ ಆಗಿದೆಯಂತೆ. ಸಿಕ್ಕಾಪಟ್ಟೆ ಸ್ನೋ ಇದೆ ರೋಡ್ಗಳಲ್ಲಿ. ಇನ್ನ ಮೂರಡಿ, ನಾಲ್ಕು ಅಡಿ, ಎರಡು ಅಡಿ, ಕೆಲವಾರು ಕಡೆ ಅಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ. ಅಟಲ್ ಟನಲ್ಗೆ ಹೋಗ್ತಾ ಇರೋದು, ಅದು ಶೇರಿಂಗು ಎರಡು ಸಾವಿರ ಎರಡೂವರೆ ಸಾವಿರ ತಗೊಳ್ತಾರೆ ಕಪಲ್ಸಿಗೆ. ಸೊ ಇಲ್ಲಿ ಎರಡು ಕಪಲ್ ಹೋಗ್ತಾ ಇರುವಂಥದ್ದು. ಹೋಗೋಕೆ ಒಂದು ಅರ್ಧ ಗಂಟೆ, ಅಲ್ಲೊಂದು ಆಟ ಆಡೋಕೆ ಒಂದು ಅರ್ಧ ಗಂಟೆ, ಬರಕ್ಕೆ ಒಂದು ಅರ್ಧ ಗಂಟೆ. ನೋಡಮ್ಮ, ಅಟಲ್ ಟನಲ್ ಬಂತು. ಅಟಲ್ ಟನಲ್ ರೋಟಾಂಗ್ ಅಲ್ಲೇ ನೋಡು, ರೋಡ್ ಕಾಣಿಸ್ತಾ ಆಯ್ತಾ?
ಸ್ನೇಹಿತರೆ, Atal Tunnel ಎಂಟರ್ ಆಗ್ತಾ ಇದೀವಿ. ಒಂಬತ್ತು ಕಿಲೋಮೀಟರ್ ಇರ್ತಕ್ಕಂಥ ಈ Atal Tunnel south portal.
Asia's longest and world is highest tunnel.
ಸ್ನೇಹಿತರೆ, ಒಂಬತ್ತು ಕಿಲೋಮೀಟರ್ಗಳ ಈ ಅಟಲ್ ಟನಲ್ ಹನ್ನೆರಡು ವರ್ಷಗಳ ಪರಿಶ್ರಮ ಸ್ನೇಹಿತರೆ. ಎರಡ್ ಸಾವಿರದ ಇಪ್ಪತ್ತಲ್ಲಿ ಇನಾಗ್ರೇಟ್ ಆದಂತ ಈ ಅಟಲ್ ಟನಲ್ ಇವಾಗ ಒಂದು ಕಿಲೋಮೀಟರ್ ಬಂದ್ವಿ, ಇನ್ನ ಎಂಟು ಕಿಲೋಮೀಟರ್ ಇದೆ. One of the biggest tunnels ನೋಡಿ, ಏಷ್ಯಾದ ಅತಿ ದೊಡ್ಡ ಟನಲ್ ಇದು. ಒಂದ್ ಒಂಬತ್ತುವರೆ ಕಿಲೋಮೀಟರ್ ನೋಡಿ, ಇನ್ನ ಏಳುವರೆ ಕಿಲೋಮೀಟರ್ ಬೋರ್ಡ್ ಕಾಣಿಸ್ತಾ ಇದೆ. ಕ್ಯಾಮ್ರಾ ಆಚೆ ಇಡ್ತೀನಿ ನಾನು ಮಾತಾಡ್ಬಿಟ್ಟು. ಹಾಗೆ ವರ್ಲ್ಡ್ ಅಲ್ಲಿ, ಪ್ರಪಂಚದಲ್ಲಿ ಎತ್ತರವಾದ ಪ್ರದೇಶದಲ್ಲಿರ್ತಕ್ಕಂಥ ದೊಡ್ಡ ಟನಲ್ ಇದು, ನಂಬರ್ ಒನ್. ನೋಡಿ, ಕ್ಯಾಮ್ರಾ ಆಚೆ ಇಡ್ತೀನಿ ಈಗ. ಇನ್ನ ಅಲ್ಲಿಗೆ ಮೂರು ಕಿಲೋಮೀಟರ್ ಬಂದ್ವಿ, ಇನ್ನ ಆರು ಕಿಲೋಮೀಟರ್ ಇದೆ ಟನಲ್. ನೋಡಿ, ಹನ್ನೆರಡು ವರ್ಷಗಳು ಹೆಂಗ್ ಕೊರ್ದು ಮಾಡಿರ್ಬೇಡ ಈ ಬೆಟ್ಟನ, ಈ ಟನಲ್ನ. ನಾಲ್ಕೂವರೆ ಕಿಲೋಮೀಟರ್ ಬಂದ್ವಿ, ಇನ್ನ ಐದು ಕಿಲೋಮೀಟರ್ ಹೋಗ್ಬೇಕು. ಇದೆಲ್ಲ ಒಂಥರ ಕನಸು ಸಾಕಾರ ಆದಂಗೆ. ನಿಮ್ಗಳಿಗೆ ಯಾವಾಗಾದ್ರೂ ಟೈಮ್ ಇದ್ದಾಗ ಖಂಡಿತ ಬಂದು ಈ ಟನಲ್ನ ನೋಡಿ, ನೋಡ್ಬೇಕಾಗಿರುವಂತ ಒಂದು ಟನಲ್ ಇದು. ಅದು ನಮ್ಮ ಭಾರತದಲ್ಲಿ, ನನ್ನ ಭಾರತದಲ್ಲಿರೋದು ತುಂಬಾ ಹೆಮ್ಮೆ. ಕೈ ಅಂತೂ ಒಂದೇ ಕೈಯಲ್ಲಿ ಕ್ಯಾಮ್ರಾ ಹಿಡಿದು ಹಿಡಿದು ಆಚೆ ಕಡೆ ಕೈಯೆಲ್ಲ ನೋವಂತೂ, ಕೈನು ಕುಳ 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 ಕೊರಿತಾ ಇದೆ ಗ್ಲೌಸ್ ಹಾಕೊಂಡ್ರು. ಅದಕ್ಕೆ ಒಳಗಡೆಯಿಂದ ಶೂಟ್ ಮಾಡ್ತಾ ಇರುವಂಥದ್ದು. ಟನಲ್ ಕ್ಯಾ ಇಲ್ಲಿ ಜಾಗ ಇದೆ ಗಾಡಿಗಳು ನಿಲ್ಸ್ಕೊಳ್ಳೋ ಅಂಥದ್ದು. ಇನ್ನ ಮೂರು ಕಿಲೋಮೀಟರ್ ಇದೆ, ಆರೂವರೆ ಕಿಲೋಮೀಟರ್. ಸ್ನೇಹಿತರೆ, ಲಾಸ್ಟ್ ಒಂದ್ ಕಿಲೋಮೀಟರ್ ಬನ್ನಿ, ಕ್ಯಾಮ್ರಾ ಆಚೆ ಇಟ್ಕೊಂತೀನಿ.
टैक्सी या कोई छोटा गाड़ी लेके आए आप कैसे करेगा।
ಹಾ ಸ್ನೇಹಿತರೆ ನೋಡಿ, ಆಚೆ ಕ್ಯಾಮ್ರಾ ಹಿಡಿತೀನಿ.
रिवर आपका पाकिस्तान जा रहा है।
कौन सा?
ये रिवर जो है,
ले कारगिल श्रीनगर,
ये रिवर आपका पाकिस्तान जाता है,
ये रिवर पाकिस्तान जाता है क्या? ये
इसका नाम चंद्रभागा है, चंद्रभागा।
चत्तरभागा, चंद्रभागा,
और पाकिस्तान इसका नाम है चिनाब नदी, जो जे एंड के में चलती है ना, जे एंड के में देखना चिनाब नदी है ना, ये वाला।
चिनाब। ओके, चंद्रभागा फिर चिनाब बन जाता है। ನೋಡಿ, ಇದು ಈ ಕಾರ್ಗಿಲ್ಲು, ಲಡಾಖು, ಪಾಕಿಸ್ತಾನಕ್ಕೆ ಹಿಂಗೆ ಕನೆಕ್ಟ್ ಆಗತ್ತೆ. ಇಲ್ಲಿ ನದಿ ಏನು ಹರಿತಾ ಇದೆ ಇದು ಚಂದ್ರಭಾಗ ಅಂತ ಹೇಳಿ, ಅದು ಪಾಕಿಸ್ತಾನಕ್ಕೆ ಹೋಗತ್ತೆ, ಚಿನಾಬ್ ಆಗ್ಬಿಡತ್ತೆ. ನೋಡಿ, ಅಲ್ಲಿ ಅಟಲ್ ಟನಲ್ ಅಲ್ಲಿ ಕಾಣಿಸ್ತಾ ಇರುತ್ತೆ, ಹತ್ರದಿಂದ ತೋರಿಸ್ತೀನಿ. ಇಲ್ಲೊಂದು ಬ್ರಿಡ್ಜ್ ಇದೆ, ಸುತ್ತಮುತ್ತ ಬೆಟ್ಟಗಳು ಎಲ್ಲ ನಡಗಿಸ್ತಾ ಇದೆ, ಫ್ರೀಸ್ ಆಗ್ತಾ ಇದೆ. ಹಾ, ಎಷ್ಟು ನೋಡಿ ಎಷ್ಟು ವರ್ಣನೆ ಮಾಡಿದ್ರು ಸಾಲದು. ಸ್ನೇಹಿತರೆ, ಈ ಬೆಟ್ಟ ಏನು ಕಾಣಿಸ್ತಾ ಇದೆ, ಈ ಬೆಟ್ಟನ ಕೊರೆದು ಒಂಬತ್ತುವರೆ ಕಿಲೋಮೀಟರ್ ಅಗಲ ಇರೋದು ಕೆಳಗಡೆ ಬೆಟ್ಟ ಬೇಸು. ಅಟಲ್ ಟನಲ್ಲು ಈ ಕಡೆಗೆ ಬಂದಿರೋದು, ಆ ಕಡೆಯಿಂದ ಈ ಕಡೆಗೆ ಬಂದಿರೋವಂಥದ್ದು. ನಮಗೆ ಇಲ್ಲಿ ಬೋರ್ಡ್ ಇದೆ ನೋಡಿ, ಇಲ್ಲಿಂದ ಡೆಲ್ಲಿನೇ ಐನೂರ ಎಪ್ಪತ್ತೆರಡು, ಚಂಡೀಗಢ ಮುನ್ನೂರ ಮೂವತ್ತೊಂದು, ಶಿಮ್ಲಾ ಇನ್ನೂರ ಎಂಬತ್ತೊಂದು, ಮನಾಲಿ ಮೂವತ್ತ ಮೂರು ಕಿಲೋಮೀಟ್ರು. ಸ್ನೇಹಿತರೆ, ಇಲ್ಲಿ ಕೆಫೆ ಮಾಡಿದ್ದಾರೆ, ಹೋಟೆಲ್ ಕೆಫೆ ಅಂತ ಹೇಳಿ. ಬಿಯರ್ ಶಾಪ್ ಇದೆ. ಹಾಂ, ಇಲ್ಲೆಲ್ಲ ಹಿಮದಲ್ಲಿ ಹೋಗಿ ಆಟ ಆಡ್ತಾ ಇದ್ದಾರೆ. ಇಲ್ಲೇ ಇರೋಕ್ಕಾಗ್ತಾ ಇಲ್ಲ, ಮೂತಿ ಎಲ್ಲ ಕೊರ್ಕೊಂಡು ಹೋಗ್ತಾ ಇದೆ ನೋಡಿ, ಸಖತ್ತಾಗಿದೆ. ಸ್ನೇಹಿತರೆ, ಇದೇನೆ ಚಂದ್ರಭಾಗ ನದಿ, ಪಾಕಿಸ್ತಾನ ಕರ್ಕೊಂಡು ಹೋಗ್ತಾ ಇರೋದು, ಚೀನಾ ಭಾಗತೆ. ಹಾ, Border Roads Organisation welcomes you to Atal Tunnel. Project Deepak welcomes you to Chandra bridge. ಸ್ನೇಹಿತರೆ, ಮೈನಸ್ ಎಷ್ಟಿದೆಯೋ ಗೊತ್ತಿಲ್ಲ ಟೆಂಪ್ರೇಚರು, ಕ್ಯಾಮ್ರಾ ಕೂಡ ಹಿಡಿಯೋಕ್ಕಾಗ್ತಾ ಇಲ್ಲ.
ಚೆಕ್ ಮಾಡ್ತೀನಿ, ಚೆಕ್ ಮಾಡ್ಬಿಟ್ಟು ತೋರಿಸ್ತೀನಿ ವಿಡಿಯೋ.
ಸೂಪರ್ ಆಗಿದೆ ಮಾತ್ರ.
ಅಯ್ಯೋ ಅಯ್ಯೋ, ಎರಡೇ ಪರ್ಸೆಂಟ್ ಐತಲ್ಲ.
ಸ್ನೇಹಿತರೆ, ಅಟಲ್ ಟನಲ್ನ ಈ ಭಾಗದಲ್ಲಿದ್ದೀವಿ. ಸುತ್ತ ಹಿಮ ಕವರ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಚಳಿ ಇದೆ. ಇಲ್ಲಿ ನಮ್ ಗೂಗಲ್ ತೋರಿಸೋ ಪ್ರಕಾರ ಮೈನಸ್ ಫೋರ್ ಡಿಗ್ರಿ ಇದೆ. ಸುತ್ತ ಸ್ನೋ, ಅದಕ್ಕೋಸ್ಕರ ತುಂಬ ಫ್ರೀಸಿಂಗ್ ಆಗ್ತಾ ಇದೆ. ಅಲ್ಲಾದ್ರೆ ಬಿಸಿಲಿತ್ತು ಸೊಲಾಂಗ್ ವ್ಯಾಲಿನಲ್ಲಿ. ಸೊ ಬನ್ನಿ ಇವಾಗ ಫ್ರಂಟ್ಗೆ ಹೋಗೋಣ. ಫ್ರಂಟ್ಗೆ ಹೋಗಿ ಹಂಗೆ ಹೊರಡೋಣ. ಸಿಕ್ಕಾಪಟ್ಟೆ ಮಾತಾಡೋಕ್ಕಾಗ್ತಾ ಇಲ್ಲ, ಕೈಯೆಲ್ಲ ಫುಲ್ ಎಲ್ಲ ಥರ ಹಿಮಗಡ್ದಂಗೆ ಹೆಪ್ಪುಗಡ್ದಂಗೆ ಆಗ್ಬಿಟ್ಟಿದೆ. ಗ್ಲೌಸ್ ಹಾಕಿದ್ರೂ ಆಗಲ್ಲ. ಸ್ನೇಹಿತರೆ, ಇದು ಅಟಲ್ ಟನಲ್ನ ಇನ್ನೊಂದು ಭಾಗ. ಸ್ನೇಹಿತರೆ, ಅಟಲ್ ಟನಲ್ ನೋಡಿದ್ದೀರಾ, ಪ್ರತಿಯೊಂದು ಡೀಟೇಲ್ ಆಗಿ ಹೇಳಿದ್ದೀನಿ, ಕಷ್ಟಪಟ್ಟು ವಿಡಿಯೋ ಮಾಡಿದ್ದೀನಿ ಈ ಚಳಿಲಿ ನಡುಕ್ತಾ. ಸೊ ನಿಮ್ಮ ಸಪೋರ್ಟ್ ಎಲ್ಲ ಇದೇ ರೀತಿ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದಗಳು. Thank you.